ಈ ಮಾರುತಿ ಅವನನ್ನೇ ನಾನು ನಿರೀಕ್ಷಿಸ್ತೇನೆ. ಯಾಕೆ ನಿರೀಕ್ಷೆ ಗೊತ್ತ?
ಯಾಕೆ?
ನಾ ಗಂಡು ಮಗ ಆದ್ದರಿಂದ ನಿರೀಕ್ಷೆ. ಏನು ಮಾಡಿದೆ ಇವ?
ಈ ಸಮಯದಿ ಬಂದು ಸರಿಸದೆ, ಈ ಸಮಯದಿ ಬಂದು ಈ ಸಮಯದಿ ಬಂದು ಸರಿಸದೆಯ ಕಟ್ಟೋದುರವಾದುದು ತೋರದೆ ವಾಜಯ ನಿತ್ತಿಗನು ಎನ್ನ ಗಾದಿ ಬೆದನುತವನು.
ಎಲ್ಲ
ಈ ಸಮಯದಿ ಬಂದು ಸರಿಸದೆ ಸರಿಸದೆ
ತುಂಬಿದ ಸಭೆಯಲ್ಲಿ ಐವರ ಅರಸಿಯಾದ ಪಾಂಚಾಲೆಗೆ ಎಲ್ಲರ ಸಮಕ್ಷದಲ್ಲಿ ಕೊಟ್ಟನಲ್ಲ ಭಾಷೆಯನ್ನು ಸುಯೋಧನನ ತೊಡೆಯನ್ನು ಭಂಗಗೊಳಿಸ್ತೇನೆ, ಅವನನ್ನು ಘಾತಿಸ್ತೇನೆ. ಅಂತಹ ಪಂಥವನ್ನೊಡ್ಡಿರುವ ಇವ ಉಸಿರಾಡುತ್ತಿರುವಾಗ ಅವನನ್ನಲ್ಲದೆ ಮತ್ತೊಬ್ಬನನ್ನು ನಾನು ಆಯ್ದುಕೊಳ್ಳುವುದಕ್ಕೆ ಏನು ನನ್ನೊಂದು ಗಂಡು ವೇಷದ ಹೆಣ್ಣೆಂದು ಭಾವಿಸಿದೆಯ? ಧೃತರಾಷ್ಟ್ರ ಭೂಪತಿಯ ಚೊಚ್ಚಲ ಮಗ ಮಗ ಏನು ಮಗಳಲ್ಲ. ಆಡಿದ ಭಾಷೆಯನ್ನು ನಡೆಸುವುದಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಮಾಡುವ ಸಾಮರ್ಥ್ಯ ಇದ್ರೆ ಮಾಡಿ.
ಉಳಿದ ಬಾಲಕರು ಉಳಿದ ನೀನು
ಕೌರವೇಶ್ವರ, ಎದ್ದೇಳು ಪಟ್ಟದ ಶಿಷ್ಯ, ಎದ್ದೇಳು.
ಪ್ರಸಂಗ ಮುಗಿಯುವುದಕ್ಕಿಂತ ಮೊದಲು ಬರ್ತೀರೋ ಇಲ್ವೋ ಅಂತ ಹೆದರಿಕಿತ್ತು. ಬಂದ್ರಲ್ಲ, ಬಂದ್ರಲ್ಲ ಗುರುದೇವ.
ಬಂದಿದ್ದೇನೆ ಆದಷ್ಟು ಶೀಘ್ರದಲ್ಲಿ. ನಿನ್ನನ್ನು ನೋಡಿದ್ರೆ ಒಬ್ಬನೇ ಇದ್ದೀಯ, ಇಲ್ಲಿ ಪಾಂಡವರು ಐವರು ಇದ್ದಾರೆ.
ಅವರಲ್ಲಿ 5 ಮಂದಿಗಳು ಅದು ಎಲ್ಲ ಅವ ಮಾಡಿದ್ದು.
ಎಂತದು ನಿನ್ನ ಜೊತೆಗೆ ಯುದ್ಧವ? ಏನು ಮಾಡುದು? ಯಾರು
ನೀರೊಳಗೆ
ಏನು ಮಾಡಿದೆ, ಏನು ಮಾಡಿದೆ?
ದೇವ,
ಎಂತದ್ದು ನೀನಿರುತ್ತ ಅನ್ಯಾಯದ ಚಿತ್ರವ ಮಾಡುದಕ್ಕೆ ಬಿಡ್ತೇನೆ ಹಾಗೆ ಭಾವಿಸಿಕೊಂಡೆ.
ಅಣ್ಣ,
ಪಕ್ಷವನ್ನು ಮಾಡಲು ಸುರರು ಜರೆಯರೆ ಇಲ್ಲವಾದರೆ ಹೆಚ್ಚು ನಮಗೇನು
ನಮಗೆ
ಮುನ್ನಿವರಿಂದ ಕೊಂದೇನು.
ನಾನೇನು ತಪ್ಪು ಮಾಡಿದ್ದೇನೆ ಎಂಬುದಕ್ಕಾಗಿ ನನಗಾಗಿ ಹೊಡೆಯುತ್ತಿದ್ದಿ?
ನನಗೇನು ಕಣ್ಣು ಕಾಣುವುದಿಲ್ಲ ಅಂತ ಭಾವಿಸಿದ್ದೀಯ?
ಏನಾಯ್ತು?
ಯಾರನ್ನು ನಂಬಿದ್ರು ಈ ರಮೇಶನನ್ನು ನಂಬುಬೇಡ.
ಅಯ್ಯೋ ಪಾಪದ ಶಿಷ್ಯ ಅವ.
ಇವ 30 ಬೆನ್ನಿನಿಂದ ಕೂದಲೆಳೆದವ ಇವ.
ಹೌದಾ?
ನೀನಿದ್ದಲ್ಲಿ ಏನಾದ್ರೂ ಕಪಟ ಇರ್ತವೆ.
ಹಾ,
ಅಯ್ಯೋ, ಇವರನ್ನು ಕೂಡಿಕೊಂಡು ಎಂತದ್ದು ಒಬ್ಬನಿಗೆ ಬಾರಿಸು ಅಂತಲ?
ಹಾಗಲ್ಲ, ಈಗ ಕೌರವ ಒಬ್ಬ ಉಳಿದಿದ್ದಾರೆ ಎಂಬ ಹಾಗೆ ನಿನ್ನ ಮಾತು.
ಮತ್ತೆ ಹೌದು, ಒಬ್ಬನೇ ಇದ್ದಾನೆ.
ಪಾಂಡವರು ಐವರು ಇದ್ದಾರೆ ಎಂಬ ಹಾಗೆ.
ಈಗ ಒಬ್ಬನಿಗೆ ನೋಡ, ಆ ಸಹದೇವನಿಗೆ ಸಾಯಿಬಹುದಿತ್ತು, ಬೇಡ ನಕುಲನಿಗೆ ಸಾಯಿಬಹುದಿತ್ತಲ್ಲ.
ಒಬ್ಬೊಬ್ಬೊಬ್ಬ ಇದ್ದಾರೆ ಇಲ್ಲೇ. ಹೌದು, ಸಾಯ್ಬೋದ.
ಅಲ್ಲ, ಅವರು
ಯಾರಿಗಾದ್ರೂ ಒಬ್ಬನಿಗೆ.
ಯಾರು ಸತ್ರು ನನ್ನ ಶಿಷ್ಯರದಲ್ಲ ವಿಚಾರ. ಈಗ ಒಬ್ಬನಲ್ಲಿ ಯುದ್ಧ ಮಾಡೋದಕ್ಕೆ ಹೊರಟಿದ್ದೀರಲ್ಲ, ಅದಕ್ಕೆ ನನ್ನ ಪ್ರಶ್ನೆ.
ನಾನು ದ್ರೋಹ ಮಾಡಿದ್ದೇನೆ ಎಂಬ ಹಾಗೆ ನಿನ್ನ ಭಾವನೆ.
ಹೌದು
ಖಂಡಿತವಾಗಿ ನಾನು ಅಪರಾಧವನ್ನು ಮಾಡಿದೆ ಎಂದಾದ್ರೆ
ಮತ್ತೆ ನಮ್ಮಲ್ಲಿ ಎಲ್ಲ ಸತ್ತ ಅಲ್ಲಿ ಉಳಿದದ್ದಾಗೆ.
ಆ ದೇವತೆಗಳು ಕೂಡ ನನಗೆ ಖಂಡಿತವಾಗಿ ನಗುವುದಕ್ಕೆ ಸಾಧ್ಯ ಉಂಟು.
ಹೌದು. ಓಹೋ,
ಯಾವ ಕಾರಣಕ್ಕೂ ನಾನು ಅಪರಾಧವನ್ನು ಎಸಗಿದವನೇ ಅಲ್ಲ.
ಮಾತಿನಲ್ಲೇ ಮೋಡಿ ಮಾಡ್ತೀವಿ.
ಆದ್ರೆ ಒಂದು ವಿಚಾರ, ಸಮಯಕ್ಕೆ ಸರಿಯಾಗಿ ನೀನು ಬಂದವನೇ ಹೌದಣ್ಣ.
ಮತ್ತೆ ಇನ್ನು ತರ ಆಗ್ತಿದ್ರೆ ಏನೇನಾಗುತ್ತೆ?
ಅಪ್ಪನ ಗುರುಗಳು, ನೀವು ಯಾವತ್ತು ಸಮಯಕ್ಕೆ ಸರಿಯಾಗಿ ಬಾರದಿದ್ದವರು ಅಂತ ಹೇಳುದು ನಾವು ಗೊತ್ತಾಗುದಿಲ್ಲ ಮತ್ತೆ.
ಇವನ ಪ್ರಶ್ನೆ ಅದು.
ಅಲ್ಲ, ನೀನು ಗದಾಯುದ್ಧದ ಗುರು ಅಲ್ವೇ?
ನೋಡಿ, ಅಣ್ಣನಿಗೆ ಸೂಜಿ, ಅಣ್ಣನಿಗೆ ಸೂಜಿ.
ಹೌದು ಹೌದು.
ಇಬ್ಬರು ನಿನ್ನ ಶಿಷ್ಯರು, ಅದರಲ್ಲೂ
ನೀವು ಒಂದು ದಿವಸ ಆದ್ರೂ ಹೊತ್ತಿಗೆ ಸರಿ ಹೋಗುದಿಲ್ಲ ಬರುವುದಿಲ್ಲ ಹೇಳುದ
ಎಲ್ಲಿಯಾದ್ರೂ ಹಾಗೆ ಆಗಿಲ್ಲ,
ಅಲ್ಲ. ಆದ್ರೂ ಇವ ಹೇಳಬಹುದಾ?
ಅಲ್ಲ ಅಲ್ಲ, ಆದ್ರೂ ನಾವೇ ಸುಧಾರಿಸ್ತೇವೆ, ಮತ್ತೇನು ಮಾಡುವುದು?
ಎಲ್ಲ ಮುಗಿದ್ರೊಳಗೆ ಬರುವುದಿಲ್ವ? ಈಗ ಎಂತದೀಗ ಗದೆ ಯುದ್ಧ ಮಾಡೋದಕ್ಕೆ ಹೊರಟು.
ಇನ್ನ ಗುರುಗಳು ಬಂದಿದ್ದಾರೆ, ಇನ್ನು ನಿನ್ನ ಸುಧಾರಿಕೆ ನಡೆಯುವುದಿಲ್ಲ.
ಹೌದು,
ಅದೆಲ್ಲ ನಡೆಯುವುದಿಲ್ಲ.
ಹೇಗೂ ಗುರುಗಳಾದಂತಹ ನೀನು ಬಂದಿದ್ದಿ, ಇನ್ನು ನಿನ್ನ ಸಮ್ಮುಖದಲ್ಲಿ ಯುದ್ಧವಣ್ಣ.
ದಾಹ ಏನು ಅಂತ ನಿನಗೂ ಗೊತ್ತಿದೆಯಲ್ಲ, ಕಂಠದಿಂದ ಮೇಲೆ ಹೊಡೆಯಕೂಡದು, ಸೊಂಟದಿಂದ.
ಹೌದು, ಭೀಮಸೇನ ಕಂಠದಿಂದ ಮೇಲೆ ಹೊಡೆಯಬಾರದು.
ಅದ್ಯಾಕಲ್ಲಿ ಮೇಲೆ ಅಂತ ನಿಲ್ಲಿಸಿದ್ದು?
ಅಲ್ಲ, ಅವನಿಗೆ ಅರ್ಥ ಆಗ್ಬೇಕಲ್ಲ ಮಾತ್ರ.
ಓ ಹಾಗೆ, ಸೊಂಟದಿಂದ ಕೆಳಗೆ.
ಮತ್ತೆಂತ ಸೊಂಟದಿಂದ? ಹೌದಲ್ಲ? ಹಾಗಾದ್ರೆ ಇನ್ನು ನಿನ್ನ ಕ್ಷಮಾಕ್ಷಮದಲ್ಲಿ ಯುದ್ಧ.
ಅಧ್ಯಕ್ಷ ಪೀಠ ಮುಂದೆ ಬರಲಿ.
ನೋಡುವ.
ಹೌದು.
ಹಾ, ಮುಂದುವರಿಲಿ ಮುಂದುವರಿಲಿ.
ಮೂದಲಿಸಿ ಕೌರವನೆಂದನಾಗ
ನಿನ್ನ ಪ್ರಾಣವನ್ನು ಉಳಿಸಿಕೊಳ್ಳುವುದಕ್ಕಾಗಿ ಜಲದಲ್ಲಿ ಮೊಸಳೆಯಾಗಿ ಅಡಗಿ ಕುಳಿತಿದ್ದೆ ಎಂಬ ತಿಳಿದುಕೊಂಡಿದ್ದೇನೆ.
ಹಾ
ನಿನ್ನ ಅಹಂಕಾರವನ್ನು ಇಳಿಸಿ ಗೊತ್ತಾ?
ಗೊತ್ತಿದೆ ಅಲ್ಲ ವಿಕ್ರಮ.
ಊಟದಲ್ಲಿ ನಿಪುಣ ನಿಪುಣ ಊಟದಲ್ಲಿ ನಿಪುಣ ಊಟಗ ಊಟದಲ್ಲಿ ನಿಪುಣ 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 ಎಂಬುದ ಬಲ್ಲೆ ವಾಜಾಟ ಸಾಕು ವಾಜಾಟವ ಬಿಡು ಬರಿದೆ ಓಟವನ್ನು ಬರಿದೆ. ಊಟದಲ್ಲಿ ನಿಪುಣವೆಂಬುದ ಬಲ್ಲಯ್ಯ.
ವಿಕ್ರಮದ ತೋಟವನ್ನು
ಸಂತನಿಗೆ ಸಂತೋಷ ಸುಬಿನ ಇದ್ದ ಗೌರವ ಧರ್ಮ ಜನಿಯಗೆ ಒಡ್ಡು ಸಮರ ಕರೆ ಕರೆದು ನುಡಿದನು ಮದದ ಮೋಡಿಯಲ್ಲಿ.
ನಮ್ಮ ದುಶ್ಯಾಸನ ಮಾವಯ್ಯ, ಏ ಶಕುನಿ ಮಾವ, ಬನ್ನಿ, ಎಲ್ಲ ಬನ್ನಿ ಬನ್ನಿ. ಅಳಿವಿಲ್ಲದ ವೀರ, ಸೋಲಿಲ್ಲದ ಸರಧಾರ ಅನ್ನುವ ಹೆಸರನ್ನು ಹೊಂದಿದ ಆ ಸಮೀರ ಜಾತ ದರಬೆರಗಿದಂತಹ ಚಂದವನ್ನು ನೋಡಿ ನೋಡಿ ನಾವು ಸುಮ್ಮನೆ ಬೊಬ್ಬೆ ಹೊಡಿಬೇಕಾದ. ಒಳ್ಳೆದಾಗಬೇಕು ಒಳ್ಳೆದಾಗಬೇಕು ಅಂತ ನಮ್ಮ ಯೋಚನೆ. ನೋಡ್ಲಿಕ್ಕೆ ಜನ ಇಲ್ಲದಿದ್ರೆ ಒಳ್ಳೆದಾಗುವುದಿಲ್ಲ. ಅವರೆಲ್ಲ ಮೊದಲೇ ಹೋಗಿ ಆಗಿದೆ, ಪ್ರಸಾದ ತಕೊಂಡ್ರು ಅವರು ಹೋದ್ರು. ಅಲ್ಲ, ಹೋದವರು ಹೋಗಲಿ, ಇದ್ದವರಿಗಾದರೂ ನೋಡ್ಲಿಕ್ಕೆ ನಾವೊಂದು ಅವಕಾಶ ಮಾಡಿಕೊಡಬೇಡ. ಪಾಪ ಮುಖ ತಿರುಗಿ ಸತ್ಲಾಗೆ ನೋಡ್ತಾ ಇದ್ದಾರೆ. ಧರ್ಮಜ, ಧರ್ಮಜ,
ನೋಡಿರಿ ಧರ್ಮಜ ಪಲುಗುಣದಿಗೆಂಡು ನೋಡಿ ಧರ್ಮಜ ಪಲುಗುಣದಿಗಳು ರೂಢಿಯೊಳ್ ಅನಿಲಜ ಬಿದ್ದ ಚಂದಗೆಂಡು ರೂಢಿಯೊಳ ಅನಿಲಜ ಬಿದ್ದ ಚಂದಗೆಂಡು ರೂಢಿಯೊಳ್ ಅನಿಲಜ ಬಿದ್ದ ಚಂದಗೆಂಡು ತನ್ನ ಮಾನಿನಿಗಿದ್ದ ಮುನ್ನಿನ ಬಾಬೆಟ್ಟ ತನ್ನ ಮಾನಿನಿಗಿದ್ದ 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 ಮುನ್ನಿನ ಬಾಜ ಕನ್ನಡಿಗಾಯ್ತು ಇನ್ನು ತಾಗುವಳೆಂದು ಕನ್ನಡಿ ಕಂಡಾಯ್ತು ಕನ್ನಡಿ ಕಂಡಾಯ್ತು ಇನ್ನು ತಾಗುವಳೆಂದು. ನೋಡಿರಿ ಧರ್ಮಜ ಫಲ್ಗುಣದಿಗೆನು ರೂಢಿಯೊಳ ನಿಲ್ಲಜ ಬಿದ್ದ ಚಂದಗನು. ನೋಡಿ ಧರ್ಮಜ ನೋಡು ಫಲ್ಗುಣ ನೋಡು ನೋಡಿ ನೋಡಿರಿ ಧರ್ಮಜರ.
ಯುದ್ಧದಲ್ಲಿ ಸೋಲಿಲ್ಲದವ, ಸಾವಿಲ್ಲದ ಇದ್ದವ, ಎಳವೆಯಲ್ಲಿ ತಾಯ ಮಡಿಲಿಂದ ಜಾರಿ ಬಂಡೆಗುರುಳಿದ ಕಾಲಕ್ಕಾದರೂ ಮಂಡೆ ತಾಗಿ ಬಂಡೆಯ ಹುಡಿಯಾದ ವಿಕ್ರಮಿ. ಹೀಗೆಲ್ಲ ಕೊಂಡಾಡಿದ್ರಲ್ಲ. ವಿಷ ತಿಂದ್ರೆ ಸಾಯದೇ ಇದ್ದವ, ಹಗ್ಗ ಕಟ್ಟಿ ನೀರಿಗೆ ಹಾಕದೇ ಇದ್ರೆ ಉಸಿರು ಕಟ್ಟದೇ ಇದ್ದವ, ವಾಯುಜಾತ ನೋಡ ಧರ್ಮಜ ನಾರಾಯಣ ರೂಢಿಯೊಳ ಅನಿಲಜ ಬಿದ್ದ ಚಂದಗಳು. ನಿಮ್ಮ ಎಣಿಕೆ ಇತ್ತು. ದೇವತಾಂಶದಿಂದ ಸಂಚರಿಸಿದವರಾದ್ದರಿಂದ ಈ ಪ್ರಪಂಚದಲ್ಲಿ ನಾವು ಅಮರರೇ ಆಗಿ ಉಳಿಯುತ್ತೇವೆ. ಇಲ್ಲ, ಸುಯೋಧನ ಮುನಿದರೆ ಸಂಚರಿಸುವ ವಾಯುವನ್ನು ತಡೆಯಬಲ್ಲ ಅನ್ನುವುದಕ್ಕೆ ನಿನ್ನ ತಮ್ಮವಿದ್ದದ್ದೇ ಸಾಕ್ಷಿ. ಹೇ ಫಲ್ಗುಣ, ಮತ್ತೆ ಧರ್ಮಜ ಫಲ್ಗುಣ ಆದಿಗಳು ಅವರ ಹೆಸರೇಳಿಕ್ಕೂ ಮನಸ್ಸಿಲ್ಲ ನನಗೆ. ರೂಢಿಯೊಳ ಅನಿಲಜ ಬಿದ್ದ ಚಂದಗಳು ತನ್ನ ಮಾನಿನಿಯಾದ ಪಾಂಚಾಲೆಗೆ ಸುಯೋಧನನ ತೊಡೆ ಮುರಿಯಿತೆ. ಹೀಗೆ ಭಾಷೆಯನ್ನು ಕೊಟ್ಟವ ಈಡೇರಿಸುವುದಕ್ಕಾಗಲಿಲ್ಲ. ಕನ್ನಡಿಯೊಳಗಿನ ಗಂಟಿಗಾಗಿ ಹಂಬಲಿಸಿದ ಭ್ರಾಂತನಂತೆಯಾಗಿ ಹೋಯಿತು ಭೀಮನ ಸ್ಥಿತಿ. ಅಲ್ಲ, ಮುಖ ನೋಡ್ತೇನೆ ಅಂತ ಹೊರಟ್ರೆ ಕನ್ನಡಿಯೇ ಗಂಟಾಯಿತು. ಕನ್ನಡಿ ಒಳ್ಳೆದಿದ್ರೆ ಗಂಟು ಮುಖದವನದ್ದು ಗಂಟು ಕಾಣ್ತದೆ. ಆದರೆ ಕನ್ನಡಿಯೇ ಗಂಟಾದರೆ ಆಮೇಲೆ ಒಳ್ಳೆ ಮುಖದವನದ್ದು ಮುಖ ಕಾಣಿಸಲಿಕ್ಕಿಲ್ಲ. ಈ ತೆರನಾದಂತಹ ಸ್ಥಿತಿ ಭೀಮನಿಗಾಯಿತು. ನೋಡು ನೋಡು, ಒಂದೇ ಒಂದಾಟ ರಸದೂಟ ನೋಡಿ ಮರೆತು ನಿರಾಶರಾಗದಿರಿ. ಇನ್ನು ಮುಂದೆಂದೂ ಇಂತಹ ಪ್ರದರ್ಶನವೊಂದು ನಡೆಯಲು ಇವರಿಗೆ ನೋಡ್ಲಿಕ್ಕೂ ಗೊತ್ತಿಲ್ಲ. ನೋಡುವಲ್ಲಿ ಒಂದು ರಸಜ್ಞತೆ ಬೇಕಯ್ಯ. ರಸಜ್ಞತೆ ಇಲ್ಲದೆ ಇದ್ದವರ ಹತ್ರ ನೋಡಿ ಅಂತ ಹೇಳಿದ್ರೆ ಏನು ಪ್ರಯೋಜನ? ಯಾವ ಸಂದರ್ಭದಲ್ಲಿ ಯಾರನ್ನು ಹೇಗೆ ನೋಡಬೇಕು ಅನ್ನುವುದೆಲ್ಲ ಗೊತ್ತಿರಬೇಕು ಅಂತಾದರೆ ನೋಟ ವೈವಿಧ್ಯ ಇದ್ದವರೇ ಆಗಬೇಕು. ಅವನು ನೋಡು ಅಂದರೆ ಕಣ್ಣು ಬಿಟ್ಟು ನೋಡಿ ಹೇಗೆ, ಅದಕ್ಕಿಂತ ಆಚೆಗೆ ನೋಡಲಿಕ್ಕಿಲ್ಲ. ನೋಡುವುದರಲ್ಲೇ ಪರಿಣತನಾದ ಒಬ್ಬ ಇದ್ದಾನೆ. ಅವ ಹೆಂಗಸರನ್ನು ನೋಡುವ ಕ್ರಮ ಬೇರೆ, ಹೆಣ್ಣು ಮಕ್ಕಳನ್ನು ನೋಡುವ ಕ್ರಮ ಬೇರೆ, ಮುದುಕಿಯರನ್ನು ನೋಡುವ ಕ್ರಮ ಬೇರೆ, ಗಂಡಸರತ್ತ ನೋಡುವ ಕ್ರಮವೇ ಬೇರೆ.
ರಂಗ ರಂಗ
ಕಪಟ ನಾಟಕ ರಂಗ ರಂಗ ಕಪಟ ನಾಟಕ ರಂಗ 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 ರಂಗ. ಕಪಟ ನಾಟಕ ರಂಗ ರಂಗ ಗುಪಿತ ಏನೋ ಗುಪಿತ ಏನೋ ಗುಪಿತ ಏನೋ ನಿನ್ನಂಗ
ನಿನ್ನಂಗ
ಕಪಟ ನಾಟಕ ರಂಗ ಗುಪಿತವೇನೋ ನಿನ್ನಂಗ ಕಪಟ ನಾಟಕ ರಂಗ ಗುಪಿತ ಏನು ನಿನಗೆ ನಿನ್ನಂಗ ನಿನ್ನ ಅಂಗ ನಿಪುಣ ಭೀಮನ ನೋಡು ನಿಪುಣ ಭೀಮನ ನೋಡು ಚಪಲದ ಚಪಲದಿ ಮಾತಾಡು ನಿಪುಣ ಭೀಮನ ನೋಡು ಚಪಲದಿ ಮಾತಾಡು ಕಪಟ ನಾಟಕ ರಂಗೋ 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 ಕಪಟ ನಾಟಕ ರಂಗ.
ರಂಗ, ಸದಾಕಾಲ ಕಾಪಟ್ಯವನ್ನೇ ಪ್ರದರ್ಶಿಸುತ್ತ ಈ ಪ್ರಪಂಚದ ಆಗುಹೋಗುಗಳಿಗೆ ನಿರಂತರ ಸಾಕ್ಷಿಯಾದರು ಹೊಣೆ ಇಲ್ಲದವನಂತೆಯೇ ವ್ಯವಹರಿಸುವವ ನೀನು. ಅಂದಿನ ದಿನ ಬಂದವ. ತುಂಬಿದ ಸಭೆಯಲ್ಲಿ ಅವನು ಹೇಳಿದೆ, ಸುಯೋಧನ, ಪಾಂಡವರುಗಳು ಒಲಿದು ಕೂಡಿಕೊ, ಅಲ್ಲದೆ ಹೋದರೆ ನಿನ್ನ ಸಕಲ ಸಂಪತ್ತು ಬೆಂಬಲ ಸಹಿತವಾಗಿ ಎಲ್ಲರೂ ಅಂತಕನಾಲಯಕ್ಕೆ ಹೋಗುವ ಹಾಕಾಗ್ತದೆ. ಕೊಲ್ಲುವವರು ಪಾಂಡವರಲ್ಲ, ಪಾಂಡವರು ನನ್ನ ಪ್ರಾಣ ಪಂಚಕಗಳು. ಅವರನ್ನೇ ಕೈಯಾಯುಧವನ್ನಾಗಿಸಿ ನಿಮ್ಮೆಲ್ಲರನ್ನು ನಾ ಕೊಲ್ಲಿಸುವವನಿದ್ದೇನೆ. ಆಡಿದೆಯಲ್ಲ ನೀನು, ನಿಷ್ಪಾಂಡವ ಪೃಥ್ವಿ ಅನ್ನುವಂತಹ ನನ್ನ ಸಂಕಲ್ಪ ಏನಿತ್ತ ಅದಕ್ಕೊಂದು ಹೊಸದಾದ ತಿರುಹನ್ನು ನೀ ಕೊಟ್ಟವ. ಪಾಂಡವರು ನಿನ್ನ ಆಯುಧಗಳಾದರೆ ಪಾಂಡವ ಧ್ವಂಸ ಅನ್ನುವಂತಹ ನನ್ನ ಕಾಯಕ ಕೇವಲ ಕುಟುಂಬದ ಕೊಲೆಗಾಗಿ ಅಲ್ಲ, ಮಾಯಾಮನುಜ ಅಂತ ಲೋಕದಲ್ಲಿ ಕೆಲವರಿಂದ ಹೊಗಳಿಸಿಕೊಂಡ ನಿನಗೆ ಕೊಡುವಂತಹ ಪಂತಾಹ್ವಾನ ಒಬ್ಬ ಮನುಷ್ಯ ಮಾತ್ರನಾಗಿ ದೈವದ ಮುಂಭಾಗದಲ್ಲಿ ಎದೆಯುಬ್ಬಿಸಿ ಪುರುಷಾಯತ್ತವಾದ ಸಾಧನೆಗೇನು ಮೌಲ್ಯ ಅನ್ನುವುದನ್ನು ಪ್ರಪಂಚದಲ್ಲಿ ಕಾಣಿಸುವುದಕ್ಕಾಗಿ ನಾ ಹೊರಟೆ. ಆದರೆ ಏನಾಗಿ ಹೋಯಿತು? ಮಾತಾಡ, ಈಗ ಮೌನವನ್ನೇ ತಳೆದಿದ್ಯಲ್ಲ. ಪಾಂಡವ ಪಂಚಕರು ಪ್ರಾಣಗಳೊಂದೇ ಅಲ್ಲ, ಏನು ಒಂದು ಪ್ರಾಣ ಹೋಯ್ತ ನಿಂದು? ನೋಡು, ನಿಪುಣನಾದ ಭೀಮ. ಭೀಮನದು ನಿಪುಣ ಎಂತದ್ದು? ಭೀಮನನ್ನು ನಿಪುಣ ಅಂತ ಹೇಳಿದ್ರೆ ಮತ್ತೆ ಶಕುನಿಯನ್ನೆಂತದ್ದು ಹೇಳುವುದು? ಭೀಮ ನಿಪುಣ ಅಲ್ಲ, ನೀನು ನಿಪುಣ. ನಮ್ಮ ಮಾವನಾದ ಶಕುನಿಯನ್ನು ಬಿಟ್ಟರೆ ಮತ್ತೆ ನೀನು ನಿಪುಣ. ಭೀಮನ ನೋಡು, ನಿಪುಣ ಭೀಮನ ನೋಡು, ಸತ್ತು ಬಿದ್ದಿದ್ದಾನೆ. <laughs> ಛಲ ಛಲ ಛಲ! ಸುಯೋಧನನ ಛಲಕ್ಕೆ ಆತ್ಯಂತಿಕವಾದ ಗೆಲುವು. ದೈವವನ್ನು ಮೀರಿ, ದೈವವನ್ನು ವಿರೋಧಿಸಿ ಪುರುಷ ಪ್ರಯತ್ನವೊಂದು ವಿಜೃಂಭಿಸುವುದಕ್ಕೆ ಇಂದಿನ ದಿನ ಪ್ರಪಂಚಕ್ಕೆ ನಾನು ಉದಾಹರಣೆಯಾದೆ, ನಾನು ಉದಾಹರಣೆಯಾದೆ. ನನಗಿದೇ ಸಮಾಧಾನ. ಕಾಣಲಿಕ್ಕೆ ನಮ್ಮೂರು ಸ್ವಲ್ಪ ಜನ ಹೆಚ್ಚು ಬೇಕಿತ್ತು, ಸ್ವಲ್ಪ ಇರುವ ಜನ ಅಲ್ಲ ಅಲ್ಲಿ ಹೋಗಿ ಆಗಿದೆ. ಮತ್ತೆ ನಾವೆಂತ
ಇಂದಿರೇಶ ಮುಕುಂದಲಾಲಿದು ಇವಯುತನು ತೀರಿಸಿದು ಪಸರಿಸು ಬಂದ ತೋರಿತು ದೇವ.
ದೇವ, ಏನು ಮಾಡುವುದು ನೋಡಿ, ರಣರಂಗದಲ್ಲಿ ಹೋರಾಡಿದಂತಹ ನಮ್ಮ ಭೀಮಸೇನ ಧರೆಗೆ ಉರುಳಿ ಬಿದ್ದಾನೆ.
ಧರ್ಮರಾಯ,
ಆದ್ರೆ ಇನ್ನು ನಮ್ಮ ಮುಂದೆ ಗತಿ ಏನು? ವಾಯುಜಾತನಾದಂತಹ ಆತ ಕ್ಷಣಿಕವಾಗಿ ಮೂರ್ಛಿತನಾಗಿದ್ದಾನೆ.
ಇಂದು ರೇಷನೆ, ಇಂದು ರೇಷ.
ಆತನದಾದಂತಹ
ಅವನ ಕಾಣುತ್ತ ಮಾರುದೇಗೆ ಸವಳಿಗ ದೇರಿ ಬಳಿಗ ಜೇಗಿಲ್ಲದವನ ನುಡಿಸಲ್ಗೆ.
ಚಂದ್ರವಂಶದಲ್ಲಿ ಹುಟ್ಟಿದಂತಹ ಚಾಂಡಾಲ, ಯಾಕೋ ನಿನಗೆ ಈ ಕಿರೀಟ? ಇವನ ಕಿರೀಟವನ್ನು ಎಳೆದ ಕಾಲಿಂದ ಒತ್ತು ಹಾರಿಸಿಬಿಡ್ತೇನೆ.
ಭೀಮಸೇನ, ಏನು ಮಾಡ್ತಾ ಇದ್ದೀಯಾ?
ಅವಮಾನ ಆಗ್ತದ?
ಅವನಲ್ಲಿ ಹೋರಾಡ್ತಾ ಇದ್ದೀಯಾ? ಅವನ ಕಿರೀಟಕ್ಕೆ ನೀನು ಮೆಟ್ಟುತ್ತಾ ಇದ್ದೀಯಾ? ಚಂದ್ರವಂಶದವರು ಇಟ್ಟುಕೊಂಡಂತಹ ಕಿರೀಟಕ್ಕೆ ನಾವು ಮರ್ಯಾದೆಯನ್ನು ಕೊಡಬೇಕು.
ನಾನು ಗೌರವ ಕೊಡ್ತೇನೆ.
ಹೌದು.